Hey dear friends, welcome back to the channel. ಇವತ್ತು ನಾವು ಗಣರಾಜ್ಯೋತ್ಸವದ ಕುರಿತು ಒಂದು ಅದ್ಭುತವಾದ ಪುಟ್ಟ ಭಾಷಣವನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ಕೊಂಬರೋಣ ಬನ್ನಿ. ಪ್ರಿಯ ಶಿಕ್ಷಕರೇ ಮತ್ತು ಸರ್ವರಿಗೂ ನಮಸ್ಕಾರ. ನಾವು ಇಂದು 76ನೇ ಗಣರಾಜ್ಯೋತ್ಸವವನ್ನು ಹರ್ಷದಿಂದ ಆಚರಿಸುತ್ತಿದ್ದೇವೆ. 1950ರಲ್ಲಿ ಭಾರತವು ತನ್ನ ಸ್ವಂತ ಸಂವಿಧಾನವನ್ನು ಅಂಗೀಕರಿಸಿತ್ತು ಮತ್ತು ಪ್ರಜಾತಾಂತ್ರಿಕ ರಾಷ್ಟ್ರವಾಗಿ ರೂಪುಗೊಂಡಿತ್ತು. ಈ ದಿನವು ನಮ್ಮ ದೇಶದ ಭದ್ರತೆ, ಸಮಾನತೆ ಮತ್ತು ನ್ಯಾಯದ ತತ್ವಗಳನ್ನು ನೆನೆಸುವ ದಿನವಾಗಿದೆ. ನಮ್ಮ ದೇಶದ ಪ್ರಗತಿಯಲ್ಲಿ ಮಹಾತ್ಮ ಗಾಂಧೀಜಿಯವರಂತಹ ನಾಯಕರ ಜೊತೆಗೆ ಡಾಕ್ಟರ್ BR Ambedkar ಅವರ ಅಸ್ಮರಣೀಯ ಪಾತ್ರವನ್ನು ನಾವು ನೆನೆಸಿಕೊಳ್ಳಬೇಕು. ಅವರು ಭಾರತ ಸಂವಿಧಾನವನ್ನು ರೂಪಿಸುವಲ್ಲಿ ಮಹತ್ವಪೂರ್ಣ ಪಾತ್ರ ವಹಿಸಿದ್ದರು ಮತ್ತು ಸಾಮಾಜಿಕ ನ್ಯಾಯಕ್ಕಾಗಿ ಅಪಾರ ಹೋರಾಟ ಮಾಡಿದ್ದಾರೆ. ಅಂಬೇಡ್ಕರ್ರನ್ನು ಭಾರತ ಸಂವಿಧಾನದ ಪಿತಾಮಹರು ಎನ್ನಲಾಗುತ್ತದೆ. ಅಂಬೇಡ್ಕರ್ ಅವರ ಭಾರತದ ಪ್ರಜಾ ಹಕ್ಕುಗಳನ್ನು, ಸಮಾನತೆಯನ್ನು ಮತ್ತು ನ್ಯಾಯವನ್ನು ಪ್ರತಿಪಾದಿಸಿ ಅನೇಕ ಹೋರಾಟಗಳನ್ನು ನಡೆಸಿದವರು. ಅವರ ದಾರ್ಶನಿಕ ಚಿಂತನೆಗಳು ಮತ್ತು ತತ್ವಗಳು ನಾವು ಸದಾ ಸ್ಮರಿಸಬೇಕು. ಭಾರತವು ವೈವಿಧ್ಯತೆಯಲ್ಲಿ ಏಕತೆಯನ್ನು ಪ್ರತಿಪಾದಿಸುತ್ತದೆ. ನಮ್ಮ ಶಕ್ತಿಯು ನಮ್ಮ ಏಕತೆಯಲ್ಲಿ, ಪ್ರಗತಿಯಲ್ಲಿ ಇದೆ. ನಾವು ದೇಶಕ್ಕಾಗಿ ಉತ್ತಮ ನಾಗರಿಕರಾಗಿ ಬೆಳೆದು ಪ್ರಗತಿಯ ಹಾದಿಯಲ್ಲಿ ಸಾಗೋಣ. ವಿದ್ಯಾರ್ಥಿಗಳಾಗಿ ಡಾಕ್ಟರ್ BR Ambedkar ಅವರಂತಹ ಮಹನೀಯ ವ್ಯಕ್ತಿಯ ದಾರ್ಶನಿಕತೆ ಮತ್ತು ಕಾರ್ಯಗಳನ್ನು ಅನುಸರಿಸಿ ಸಮಾಜದಲ್ಲಿ ಸಮಾನತೆ, ಶ್ರೇಷ್ಠತೆ ಮತ್ತು ನ್ಯಾಯವನ್ನು ಸ್ಥಾಪಿಸೋಣ. ಭಾರತವನ್ನು ಪ್ರಗತಿ ಹಾಗೂ ಶಾಂತಿಯ ಕಡೆ ತೆಗೆದುಕೊಂಡು ಹೋಗುವುದು ನಮ್ಮೆಲ್ಲರ ಹಕ್ಕು ಎಂದು ಹೇಳುತ್ತಾ ನನ್ನ ಭಾಷಣ ಮುಗಿಸುತ್ತೇನೆ. ಜೈ ಹಿಂದ್.